ಕಷ್ಟನೋ ಸುಖನೋ ಒಬ್ಬರನ್ನು ಕೇಳದೆ ನೇಗಿಲನ್ನು ಹೊತ್ತ ದೊರೆಯೇ.
ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಕೃಷ್ಣ, Krishi with KrishnA ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಇವತ್ತು ನಮ್ಮ ಅಡಿಕೆ, ಕಾಳುಮೆಣಸು, ಬಾಳೆ ಮತ್ತು ಶುಂಠಿಯ ವಿಡಿಯೋ ಸರಣಿಗಳಲ್ಲಿ ಮುಂದುವರೆದು ನಾವು ಇವತ್ತು ಶುಂಠಿ ಬಗ್ಗೆ ಒಂದು ವಿಡಿಯೋ ಮಾಡ್ತಾ ಇದ್ದೇವೆ. ಇದರಲ್ಲಿ ಹೆಡ್ಲೈನ್ ಸ್ವಲ್ಪ ಭಯ ಹುಟ್ಟಿಸೋ ಆಗಿದೆ, ಗಾಬರಿ ಆಗೋ ಅವಶ್ಯಕತೆ ಇಲ್ಲ. ಸಮಸ್ಯೆ ಇದೆ, ಅದಕ್ಕೆ ಪರಿಹಾರನೂ ಕಂಡುಕೊಳ್ಳೋ ವಿಶ್ಲೇಷಣೆ, ಪರಿಹಾರ ಕಂಡುಕೊಳ್ಳೋ ಪ್ರಯತ್ನವನ್ನು ನಾವುಗಳು ಮಾಡೋಣ. ಈ ಬೆನ್ನು ಬಿಡದೆ ಕಾಡುತ್ತಿರುವ ಹೊಸ ರೋಗ ಅಂತ ನಾವು ಇವತ್ತು ಹೆಡ್ಲೈನ್ ಹಾಕ್ಕೊಂಡಿದ್ದೇವೆ. ಕಳೆದ ವರ್ಷವೂ ಸಹಿತ ನಾವು ಈ ಹೊಸ ರೋಗದ ಬಗ್ಗೆ ಒಂದು ವಿವರಣೆಯುಕ್ತವಾದ ಮತ್ತು ವಿಶ್ಲೇಷಣಾತ್ಮಕವಾದ ಒಂದು ಸಂಪೂರ್ಣ ವಿಡಿಯೋನ ನಾವು ಮಾಡಿದ್ದೇವೆ. ಅದನ್ನು ನಮ್ಮ ಯೂಟ್ಯೂಬ್ ಚಾನಲಲ್ಲಿದೆ, ತಾವುಗಳು ಗಮನಿಸಬಹುದು ಸ್ನೇಹಿತರೆ. ಸೊ ನಮಗೆ ಕಳೆದ ವರ್ಷದಲ್ಲಿ ಈ ವರ್ಷಕ್ಕೆ ನೇರ ನೇರ ವಿಷಯಕ್ಕೆ ಹೋಗೋಣ. ಕಳೆದ ವರ್ಷಕ್ಕೂ ಈ ವರ್ಷಕ್ಕೂ ಸಾಕಷ್ಟು ವ್ಯತ್ಯಾಸ ಇದೆ, ಸಾಕಷ್ಟು ಸಮಸ್ಯೆ ಇದೆ. ಕಳೆದ ವರ್ಷಕ್ಕೆ ಅಂತ ಹೋಲಿಸ್ಕೊಂಡ್ರೆ ಶುಂಠಿ ಬೆಳೆ ಬೆಳೀಲಿಕ್ಕೆ ಈ ವರ್ಷ ಅಂಥ ಸೂಕ್ತವಾದ ನಮಗೆ ವಾತಾವರಣ ಅಥವಾ ನಮ್ಮ ಮಳೆಯ ಪ್ರಮಾಣ ಅಥವಾ ನಮ್ಮ ಮಳೆ ಶುರುವಾದ ದಿನಾಂಕ ಅಥವಾ ನಮಗೆ ಮಳೆ ಎಡೆಬಿಡದೆ ಬರ್ತಾ ಇರೋದು ಮತ್ತು ಮಳೆ ಬೀಳ್ತಾ ಇರ್ತಕ್ಕಂಥ ಪ್ರಮಾಣದಲ್ಲಿ ಸಾಕಷ್ಟು ವ್ಯತ್ಯಾಸ ಇದೆ. ಹಾಗಾಗಿ ನಮಗೊಂದಷ್ಟು ಸಮಸ್ಯೆಗಳು ಖಂಡಿತ ಶುಂಠಿನ ಶುಂಠಿ ಬೆಳೆಯಲ್ಲಿ ಕಂಡುಬರುವ ಎಲ್ಲ ಲಕ್ಷಣಗಳು ಇದೆ ಸ್ನೇಹಿತರೆ. ಸೊ ವಿಶೇಷವಾಗಿ ಈ ಹೊಸ ರೋಗ ಹೊಸ ರೋಗ ಅಂತ ಯಾಕೆ ಹೇಳ್ತಿದ್ದೀವಿ ಅಂದರೆ, ಇದು ಯಾವ ರೋಗ ಅಂತ ಯಾರೂ ಹೇಳಲಿಲ್ಲ, ಇನ್ನು ಯಾವ ರೋಗ ಅಂತ ಯಾರಿಗೂ ಗೊತ್ತಿಲ್ಲ, ಯಾಕೆ ಬಂದಿದೆ, ಹೆಂಗೆ ಬಂದಿದೆ ಅಂತ ಹೇಳಿ ಇನ್ನೂ ತನಕ ಅಫಿಷಿಯಲ್ ಆಗಿ ಯಾವುದೇ ಡಿಕ್ಲರೇಷನ್ ಆಗಿಲ್ಲ. ಇದಕ್ಕೆ ಯಾವ ಫಂಗಸ್ಸಿಂದ ಬರ್ತಾ ಇದೆ, ಇದಕ್ಕೆ ಸರಿಯಾಗಿ ಪರಿಹಾರ ಕ್ರಮಗಳು ಏನು, ಇದಕ್ಕೆ ಇಂಥದ್ದೇ ಫಂಗಿಸೈಡು ಅಥವಾ ಇಂಥದ್ದೇ ಕಾಂಬಿನೇಷನನ್ನು ನಾವು ಉಪಯೋಗಿಸಿದಾಗ ಈ ರೋಗ ಹತೋಟಿಗೆ ಬರುತ್ತೆ, ನಿಯಂತ್ರಣ ಆಗುತ್ತೆ, ಕಡಿಮೆ ಆಗುತ್ತೆ, ನಿಲ್ಲುತ್ತೆ, ಈ ಥರದ್ದು ಯಾವುದನ್ನು ಇಲ್ಲಿವರೆಗೂ ನಮಗೆ ಇಲ್ಲ. ನಮಗೆ ಎಲ್ಲದನ್ನು ನಾವು ಅನಲೈಸ್ ಮಾಡಿ ವಿಶ್ಲೇಷಣೆ ಮಾಡಿ ನಾವು ಇದನ್ನು ನಿಮ್ಮ ಮುಂದೆ ಪ್ರಸ್ತುತಪಡಿಸೋ ಒಂದು ಪ್ರಯತ್ನ ಮಾಡ್ತಾ ಇದ್ದೇವೆ. ಕಳೆದ ವರ್ಷದಲ್ಲಿ ನಾವು ಮಾಡಿದಾಗ ಅದಕ್ಕೆ ಪರಿಹಾರ ಕ್ರಮವಾಗಿ COC ಮತ್ತು ಟಿಲ್ಟನ್ನು ನಾವು ರೆಕಮೆಂಡ್ ಮಾಡಿದ್ವಿ. ಸಾಕಷ್ಟು ಪರಿಣಾಮಕಾರಿಯಾಗಿ ಅದು ಪರಿಹಾರವನ್ನು ಸಹಿತ ದೊರಕಿಸಿಕೊಟ್ಟಿತ್ತು ಸ್ನೇಹಿತರೆ. ಸ್ನೇಹಿತರೆ, ಕಳೆದ ವರ್ಷ ನಮಗೆ ಈ ಶುಂಠಿ ಬೆಳೆಯಲ್ಲಿ ಇದು ಹತ್ತತ್ರ ನೂರ ನೂರ ಐವತ್ತನೇ ದಿವಸ ಅಥವಾ ಅದರ ನಂತರ ಬಂದಿದ್ದಂಥ ಪ್ರಮೇಯ. ಅದು ಬಂದ ನಂತರ ಸಾಕಷ್ಟು ವಿಶ್ಲೇಷಣೆ ಮಾಡಿ ಒಂದು ವಿಡಿಯೋ ಮಾಡಿದ್ದೀವಿ, ಅದರಲ್ಲಿ ಪರಿಹಾರ ಕ್ರಮಗಳ ಬಗ್ಗೆನೂ ತಿಳಿಸ್ಕೊಟ್ಟಿದ್ದೀವಿ. ಸಾಕಷ್ಟು ಜನಕ್ಕೆ ಅದರಲ್ಲಿ ಅನುಕೂಲತೆಗಳು ಆಗಿದೆ. ದುರದೃಷ್ಟ ಅಂತ ಹೇಳಿದ್ರೆ ಈ ವರ್ಷ ಅರವತ್ತರಿಂದ ತೊಂಬತ್ತು ದಿವಸದ ಒಳಗೇನೆ ಈ ರೋಗ ಅಲ್ಲಲ್ಲಿ ಕಾಣಿಸ್ಕೊಂಡಿದೆ. ಅಲ್ಲಲ್ಲಿ ಅನ್ನೋದಕ್ಕಿಂತ ನಮಗೆ ಅತಿ ಹೆಚ್ಚು ಮಳೆ ಆಗೋ ಜಾಗದಲ್ಲಿ ಇದು ಹೆಚ್ಚಾಗಿ ಕಾಣಿಸ್ಕೊಂಡಿದೆ. ನಮ್ಮ ಕೊಡಗು, ಸಕಲೇಶ್ಪುರ, ಹಾಸನ ಈ ಭಾಗದಲ್ಲಿ ಕಾಣಿಸ್ಕೊಂಡಿದೆ. ಶಿವಮೊಗ್ಗದ ಕೆಲವೊಂದಷ್ಟು ಭಾಗದಲ್ಲೂ ಸಹಿತ ಇದು ರಿಪೋರ್ಟ್ ಆಗಿದೆ ಸ್ನೇಹಿತರೆ. ಸಮಸ್ಯೆ ಏನಾಗಿದೆ ಅಂತ ಹೇಳಿದ್ರೆ, ನಮಗೆ ಕಳೆದ ಬಾರಿ ಹಾಗೆ ಇದು ಹೇಳಿದ ಹಾಗೆ ಇದು ಎಲೆ ಚುಕ್ಕಿ ಅಲ್ಲ. ಇದು ಇದು ಎಲೆ ಚುಕ್ಕಿ ಹಾಗೆ ಕಾಣ್ತದೆ, ಆದರೆ ಎಲೆ ಚುಕ್ಕಿ ಅಲ್ಲ. ಇದನ್ನು ಯಾಕೆ ಪತ್ ಪದೇ ಪದೇ ನಾನು ಹೇಳ್ತಾ ಇದ್ದೇನೆ ಅಂದರೆ, ನಾವು ಎಲೆ ಚುಕ್ಕಿ ಅಂತ ಇದನ್ನು ಮಿಸ್ಗೈಡ್ ಮಾಡಿಕೊಂಡು ನಾವು ಈ ಎಲೆ ಚುಕ್ಕಿಗೆ ಮಾಡ್ತಕ್ಕಂಥ ವ್ಯವಸ್ಥೆಗಳನ್ನು, ಎಲೆ ಚುಕ್ಕಿಗೆ ಮಾಡ್ತಕ್ಕಂಥ ಪರಿಹಾರ ಕ್ರಮಗಳನ್ನು ಮಾಡಿದ್ರೆ ಇದು ಹತೋಟಿಗೆ ಬರೋದಿಲ್ಲ. ಮತ್ತು ಇನ್ನೂ ಒಂದು ಮುಂದುವರೆದ ಭಾಗದಲ್ಲಿ ಹೇಗಿದೆ ಅಂತ ಹೇಳಿದ್ರೆ, ಒಂದು ಹಂತ ಮೀರಿದ ನಂತರ ಇದು ನಾವು ಏನೇ ಮಾಡಿದರೂ ಹತೋಟಿಗೆ ಬರೋದಿಲ್ಲ, ಆ ಪ್ರಮೇಯದಲ್ಲಿದೆ. ಯಾಕೆ ಹತೋಟಿಗೆ ಬರೋದಿಲ್ಲ ಅಂದರೆ ಇದು ಯಾಕೆ ಬರುತ್ತೆ ಅಂತ ಗೊತ್ತಾಗಿಲ್ಲ. ಯಾಕೆ ಬರುತ್ತೆ ಅಂತ ಗೊತ್ತಿಲ್ಲದಿರೋ ಕಾರಣಕ್ಕೆ ಏನು ಮಾಡಬೇಕು ಅಂತ ಇಲ್ಲಿ ತನಕ ಯಾವ ರೆಕಮೆಂಡೇಷನು, ಯಾವುದೇ ರೀತಿಯ ವಿಚಾರಗಳು ಇಲ್ಲ. ಹಾಗಾಗಿನೇ ಒಂದು ಹಂತಕ್ಕೆ ಬಂದ ನಂತರ ಇದು ನಮಗೆ ನಷ್ಟನ ಉಂಟು ಮಾಡುವಂಥದ್ದು ಪ್ರಮೇಯನೇ ಹೆಚ್ಚಿಗೆ ಇದೆ ಸ್ನೇಹಿತರೆ. ಸೊ ಇದು ಎಲೆ ಚುಕ್ಕಿ ಅಲ್ಲ ಅಂತ ಹೇಳಿದ್ದೀವಿ. ಮತ್ತು ಇನ್ನೊಂದು ವಿಶೇಷತೆ ಏನು ಅಂತ ಹೇಳಿದ್ರೆ, ಇದರಲ್ಲಿ ನಾವು ಎಲ್ಲ ರೈತರು ಇದರಲ್ಲಿ ಅಂತಲ್ಲ, ಪ್ರತಿ ನಮ್ಮ ಕೃಷಿ ಕಾರ್ಯಗಳಲ್ಲೂ ನಾವು ಹೆಚ್ಚಿನ ನಿಗಾ ವಹಿಸೋದು ತುಂಬ ಅನಿವಾರ್ಯ ಇದೆ. ನಾವು ಪ್ರತಿ ದಿವಸನೂ ನಾವು ನಮ್ಮ ಬೆಳೆ ಯಾವ ಹಂತದಲ್ಲಿದೆ, ಯಾವ ಮಟ್ಟದಲ್ಲಿದೆ, ಯಾವುದಾದ್ರೂ ಬಾಧೆ ಇದೆಯಾ, ಕೀಟದ ಬಾಧೆ ಇದೆಯಾ, ರೋಗದ ಬಾಧೆ ಇದೆಯಾ, ಇದನ್ನು ನಾವು ಪ್ರತಿ ದಿವಸ ಗಮನಿಸೋದು ಅನಿವಾರ್ಯ. ಇದು ಒಂದು ಸಹಜ ಪ್ರಕ್ರಿಯೆ ಕೃಷಿನಲ್ಲಿ. ಸೊ ಇದನ್ನು ಇದರಿಂದ ನಾವು ಹೊರತಾಗಿದ್ದಾಗ ಇಲ್ಲಿ ನಮಗೆ ಸಮಸ್ಯೆ ಖಂಡಿತ ಕಾಡುತ್ತೆ. ಇದು ಕೆಲವೇ ಎರಡು ಮೂರು ದಿವಸಗಳಲ್ಲೇ ಸಂಪೂರ್ಣ ಫ್ಲ್ಯಾಟಿಗೆ ಹರಡಿ ಸಂಪೂರ್ಣ ನಷ್ಟ ಮಾಡೋ ಮಟ್ಟಕ್ಕೆ ಇದು ಹರಡುತ್ತೆ, ಅಷ್ಟು ಕ್ವಿಕ್ಕಾಗಿ ಹರಡುತ್ತದೆ. ಹಾಗಾಗಿ ನಾವು ನಾನು ಒಂದು ಹತ್ತು ದಿವಸ ಆಯಿತು, ಎಂಟು ದಿವಸ ಆಯಿತು, ಹದಿನೈದು ದಿವಸ ಆಯಿತು, ನಾನು ಶುಂಠಿ ಗದ್ದೆ ಕಡೆ ಹೋಗಿಲ್ಲ, ಗೊಬ್ಬರಕ್ಕೆ ಮಣ್ಣಾಕಿ ಬಂದುಬಿಟ್ಟಿದ್ದೀನಿ, ಮುಗೀತು, ಇಲ್ಲ, ಹಾಗಾಗೋದಿಲ್ಲ. ಶುಂಠಿಗೆ ಅಂತಲ್ಲ, ಅಡಿಕೆಗೆ ಅಂತಲ್ಲ, ಕಾಳುಮೆಣಸಿಗೆ ಅಂತಲ್ಲ, ಬಾಳೆಗೆ ಅಂತಲ್ಲ, ಪ್ರತಿಯೊಂದಕ್ಕೂ ನಾವು ದಿನವಹಿ ಲೆಕ್ಕದಲ್ಲಿ ನಾವು ಗಮನವನ್ನು ಹರಿಸಲೇಬೇಕು. ಅದು ಕೃಷಿಗೆ ಇರ್ತಕ್ಕಂಥ ಅನಿವಾರ್ಯತೆ, ಅದನ್ನು ನಾವು ಮಾಡಲೇಬೇಕು. ಕೃಷಿ ಹೀಗೆ ಮಾಡೋದು ಅಂತ. ಸೊ ಇದು ಎಲೆ ಚುಕ್ಕಿ ಅಲ್ಲ ಅಂತ ನಾವು ಹೇಳಿದ್ದೇವೆ. ಸೊ ಎಲೆ ಚುಕ್ಕಿ ಅಲ್ಲ, ಆದರೆ ಎಲೆ ಚುಕ್ಕಿಯ ಎಲ್ಲ ಲಕ್ಷಣಗಳನ್ನು ಇದು ತೋರ್ಪಡಿಸುತ್ತೆ. ಚಿಕ್ಕ ಚಿಕ್ಕ ಚುಕ್ಕಿಗಳು ಬರುತ್ತೆ, ನಂತರ ಕೂಡ್ಕೊಳ್ಳುತ್ತೆ, ನಂತರ ನಿಮಗೆ ಈ ಸಂಪೂರ್ಣ ಎಲೆ ಸಾಯುತ್ತೆ. ಇನ್ನೂ ಮುಂದುವರೆದು ನಿನ್ನೆ ಮತ್ತು ಇವತ್ತು ಬಂದ ಫೋನ್ ಕರೆಗಳಲ್ಲಿ ಕೊಡಗಿನ ಎಷ್ಟೋ ಭಾಗಗಳಲ್ಲಿ ಎಲೆಗಿಂತ ಮೊದಲು ಡೈರೆಕ್ಟ್ ಸ್ಟೆಮ್ಮಿಗೆ ಅಟ್ಯಾಕ್ ಆಗಿದೆ. ಸ್ಟೆಮ್ ಅಟ್ಯಾಕ್ ಆಗಿ ಸ್ಟೆಮ್ಮೇ ಕೊಳಿತಾ ಇದೆ. ಸೊ ಇದರಲ್ಲಿ ಏನೇನು ಆಗ್ತಾ ಇದೆ, ಎಲೆ ಚುಕ್ಕಿ ಥರ ಆಗುತ್ತೆ, ಮತ್ತು ಸ್ಟೆಮ್ ರಾಟ್ ಆಗ್ತಾ ಇದೆ, ಲೀಫ್ ರಾಟ್ ಆಗ್ತಾ ಇದೆ, ರೂಟ್ ರಾಟ್ ಆಗ್ತಾ ಇದೆ. ಸೊ ಇದೆಲ್ಲದನ್ನೂ ಸೇರಿಕೊಂಡು ನಿಮಗೆ ಅಷ್ಟು ತೀಕ್ಷ್ಣವಾಗಿ ಮತ್ತು ಅಷ್ಟು ಕಡಿಮೆ ಅವಧಿಯಲ್ಲಿ ನಮಗೆ ಇದು ನಮಗೆ ಸಮಸ್ಯೆನ ಉಂಟು ಮಾಡೋದಕ್ಕೆ ಕಾರಣ ಆಗಿದೆ. ಇದು ಲೇಟ್ ಬ್ಲೇಟ್ ಥರನೂ ಕಾಣುತ್ತೆ. ಲೇಟ್ ಬ್ಲೇಟ್ ಅಲ್ಲ, ಎಲೆ ಚುಕ್ಕಿ ಅಲ್ಲ ಅಂತ ನಿಮಗೆ ಸ್ಪಷ್ಟವಾಗಿ ಹೇಳಿದ್ದೇನೆ. ಯಾಕೆ ಅಂದರೆ ಅದು ಕಾರಣ ಇಷ್ಟೇ, ನಾವು ಅದನ್ನು ಗಮನಿಸಿ ಅದನ್ನು ಕೇಂದ್ರೀಕರಿಸಿ ನಾವು ಇದಕ್ಕೆ ಪರಿಹಾರ ಕ್ರಮಗಳು, ಔಷಧೋಪಚಾರಗಳನ್ನು ಮಾಡಿದಾಗ ನಮಗೆ ಇದು ಹತೋಟಿಗೆ ಬರದೆ ತನ್ನ ಪಾಡಿಗೆ ತಾನು ಮುಂದುವರ್ಕೊಂಡು ಹೋಗುತ್ತೆ. ಇವು ಇದಕ್ಕೆ ಇವತ್ತಿನವರೆಗೂ ಅಧಿಕೃತವಾದ ಘೋಷಿತವಾದ ಯಾವುದೇ ರೀತಿಯ ಪರಿಹಾರ ಕ್ರಮ ಇಲ್ಲ. ಇದು ನಾವು ಅನಾಲಿಸಿಸ್ ಮಾಡಿ ಹೀಗೆ ಮಾಡಿದ್ರೆ ಹೀಗಾಗ್ಬೋದು, ಹೀಗೆ ಮಾಡಿದ್ರೆ ಹೀಗಾಗ್ಬೋದು ಅನ್ನೋ ನಮ್ಮ ಪ್ರಮೇಯ ಏನಿದೆ ಅದರಲ್ಲಿ ನಾವು ಕಂಡುಕೊಂಡಂಥ ಮಾರ್ಗ. ಹೋದ ವರ್ಷದಲ್ಲಿ ನಾವು ವೀಡಿಯೋನೂ ಮಾಡಿದ್ದೇವೆ, ಸಾಕಷ್ಟು ಜನಕ್ಕೆ ರೆಕಮೆಂಡೇಷನ್ಸು ಮಾಡಿದ್ದೇವೆ, ಸಾಕಷ್ಟು ಜನಕ್ಕೆ ಕಂಟ್ರೋಲು ಆಗಿದೆ. ಆ ರೆಕಮೆಂಡೇಷನ್ ಮಾಡಿದ್ರಲ್ಲಿ ಕೆಲವರಿಗೆ ಆಗದೇ ಇರುವಂಥ ಪ್ರಮೇಯನೂ ಇದೆ ಸ್ನೇಹಿತರೆ, ಅದನ್ನು ಗಮನಿಸೋಣ. ಅದಕ್ಕೆ ಕಾರಣಗಳಿಷ್ಟೇ, ನಾವು ಸೂಕ್ಷ್ಮವಾಗಿ ಗಮನಿಸಿ ಅರ್ಲಿ ಸ್ಟೇಜ್ ಅಂತ ಏನು ಹೇಳ್ತೇವೆ, ಪ್ರಾರಂಭಿಕ ಹಂತದಲ್ಲಿ ಅದಕ್ಕೆ ನಿಯಂತ್ರಣ ಕ್ರಮಗಳನ್ನು ನಾವು ಕೈಗೊಂಡಾಗ ಆಗತ್ತೆ. ಇನ್ನೂ ಒಂದು ವಿಶೇಷವಾದ ಇನ್ನೂ ವಿಶೇಷವಾದ ಮಾಹಿತಿ ಅಂತ ಏನಂದರೆ, ನಾವು ಮೊದಲೆಲ್ಲ ಹೇಳ್ತಾ ಇದ್ದೀವಿ ಸೈಂಟಿಫಿಕ್ಕಾಗಿ ಮಾಡಬೇಕು, ಸೈಂಟಿಫಿಕ್ಕಾಗಿ ಮಾಡಬೇಕು. ಈಗ ಸೈಂಟಿಫಿಕ್ಕಾಗೂ ಮಾಡಬೇಕು, ಸಿಸ್ಟಮ್ಯಾಟಿಕ್ಕಾಗೂ ಮಾಡಬೇಕು, ಅಬ್ಸರ್ವೇಟಿವ್ ಆಗು ನಾವು ಮಾಡಬೇಕು. ಮೂಲದಿಂದನೇ ನಾವು ಇದಕ್ಕೆ ಇದಕ್ಕೆ ಅಂತಲ್ಲ, ಯಾವುದೇ ರೀತಿಯ ಫಂಗಸ್ಗೆ, ಬ್ಯಾಕ್ಟೀರಿಯಾಗೆ ನಾವು ಮೂಲದಿಂದನೇ ತಯಾರಿಗಳನ್ನು ನಡೆಸ್ಕೊಂಡಾಗ ನಮಗೆ ಪ್ರಮಾಣಗಳು ಅತಿ ಅಲ್ಪ ಪ್ರಮಾಣಕ್ಕೆ ಬರ್ತದೆ. ಸಮಸ್ಯೆಗಳು ಬರೋ ಪ್ರಮಾಣಗಳು ಅತಿ ಅಲ್ಪ ಪ್ರಮಾಣದಲ್ಲಿ ಬರುತ್ತೆ. ಹೇಗೆ ಅಂದರೆ ನಮ್ಮ ಬೇರೆ ಬೇರೆ ಸಾಕಷ್ಟು ವಿಡಿಯೋಗಳಲ್ಲಿ ನಾವು ಹೇಳಿದ್ದೇವೆ, ಸಾಯಿಲ್ ಟೆಸ್ಟ್ ಭಾಳ ಮುಖ್ಯ ಆಗುತ್ತೆ. ಯಾಕೆ ಅಂತ ಹೇಳಿದ್ರೆ ನ್ಯೂಟ್ರಿಷನ್ ಮ್ಯಾನೇಜ್ಮೆಂಟ್ ಇದೆ. ನ್ಯೂಟ್ರಿಷನ್ ಮ್ಯಾನೇಜ್ಮೆಂಟ್ ಸರಿಯಾಗಿದ್ದಾಗ ರೋಗ ನಿರೋಧಕ ಶಕ್ತಿ ಚೆನ್ನಾಗಿರುತ್ತೆ ಅನ್ನೋದು ನಿಮಗೆಲ್ಲರಿಗೂ ಗೊತ್ತೇ ಇದೆ. ಅದರ ಜೊತೆಗೇ ನಾವು ಒಂದು ಸ್ಟ್ಯಾಂಡರ್ಡ್ ಶೆಡ್ಯೂಲನ್ನು, ಒಂದು ಪ್ರಾಕ್ಟೀಸನ್ನು ನಾವು ಮಾಡ್ಕೋತೀವಿ. ನಮ್ಮ ವೈಯಕ್ತಿಕ ಸಲಹೆ ಸೂಚನೆಗಳನ್ನು ಯಾರು ಪಡಿತಾ ಇದ್ದಾರೆ ಅವ್ರಿಗೆ ಇದರ ಅನುಭವ ತುಂಬ ಚೆನ್ನಾಗಿದೆ. ನಾವು ಮೊದಲನೇ ದಿವಸದಿಂದನೇ ಕೃಷಿನಲ್ಲಿ, ಶುಂಠಿ ಕೃಷಿನಲ್ಲಿ ಏನೇನು ಮಾಡಬೇಕು ಅನ್ನೋದ್ರದ್ದು ಒಂದು ಶೆಡ್ಯೂಲ್ ಮಾಡಿಕೊಂಡು ಸ್ಟ್ಯಾಂಡರ್ಡಾಗಿ ಅದನ್ನು ಫಾಲೋ ಮಾಡ್ಕೊತಾ ಬರ್ತೇವೆ. ಎಮ್ ಫಾರ್ಟಿ ಫೈಯಿಂದ ಶುರು ಹಾಕ್ಕೊಂಡು ಅದು ಅವತಾರಿಂದ ಹಿಡ್ಕೊಂಡು ಪ್ರತಿ ಸಾಫು ಅವತಾರ ಈ ರೀತಿ ಹಂತ ಹಂತವಾಗಿ ಹಂತ ಹಂತವಾಗಿ ಬೇರೆ ಬೇರೆ ಮಾಲಿಕ್ಯೂಲ್ ಇರೋದಿರ್ಬೋದು ಅಥವಾ ಬೇರೆ ಪ್ರಮಾಣದ್ದು ಅಥವಾ ಬೇರೆ ರೀತಿಯ ಪರಿಣಾಮಗಳನ್ನು ಬೀರ್ತಕ್ಕಂಥದ್ದು ಪ್ರತಿ ಹಂತದಲ್ಲೂ ನಾವು ಮಾಡ್ಕೊತಾ ಬಂದಾಗ ಅದು ಪ್ರೊಟೆಕ್ಟಿವ್ ಆಗಿ, ಪ್ರಿವೆಂಟಿವ್ ಆಗಿ ನಾವು ಏನು ಮಾಡ್ತೀವಿ ಅದು ಪ್ರೊಟೆಕ್ಟಿವ್ ಆಗಿ ಕೆಲಸ ಮಾಡುತ್ತೆ. ಒಂದು ಸರಿ ಸಮಸ್ಯೆ ಕಾಣಿಸ್ಕೊಂಡ ಮೇಲೆ ಅದು ಕ್ಯೂರೇಟಿವ್ ಹೋಗುತ್ತೆ. ಕ್ಯೂರೇಟಿವ್ ಹೋದಾಗ ನಮಗೆ ನಿಯಂತ್ರಣ ತುಂಬ ಕಷ್ಟ ಮತ್ತು ನಿಯಂತ್ರಣ ಮಾಡಬೇಕು ಅನ್ನೋ ಅನಿವಾರ್ಯತೆಗೆ ನಾವು ಬರ್ತೇವೆ. ಆವಾಗ ನಾವು ಹೆಚ್ಚಿನ ಹೆಚ್ಚಿನ ಹಣ ತೆತ್ತು ಮತ್ತು ಅತಿ ಹೆಚ್ಚಿನ ಸಮಸ್ಯೆ ಇರ್ತಕ್ಕಂಥ ಫಂಗಿಸೈಡು ಮತ್ತು ಕೆಮಿಕಲ್ಗಳನ್ನು ನಾವು ಉಪಯೋಗಿಸ್ಬೇಕಾಗತ್ತೆ. ಅದರಿಂದ ಮಾನವನ ಆರೋಗ್ಯಕ್ಕೂ ಹಾನಿಕರ ಆಗಿದೆ, ನಮ್ಮ ಪರಿಸರಕ್ಕೂ ಹಾನಿಕರ ಆಗುತ್ತೆ ಮತ್ತು ಬೆಳೆ ಕುಂಠಿತ ಆಗೋ ಒಂದಷ್ಟು ಸಂಭವಗಳು ಇರುತ್ತೆ ಸ್ನೇಹಿತರೆ. ಸೊ ಹಾಗಾಗಿ ನಾವು ಸಮಗ್ರ ಪದ್ಧತಿನ ಅಳವಡಿಸ್ಕೊಳ್ಳೋದು ನಮಗೆ ತುಂಬಾ ಅನಿವಾರ್ಯ ಆಗಿದೆ. ಸೊ ಈಗ ವಿಚಿತ್ರವಾಗಿರ್ತಕ್ಕಂಥ ಸಮಸ್ಯೆ ಈಗ ನಮಗಿದು ಅರವತ್ತರಿಂದ ತೊಂಬತ್ತು ದಿವಸದೊಳಗೆ ಬಂದುಬಿಟ್ಟಿದೆ. ಕಾರಣ ನಮಗೆ ಸ್ಪಷ್ಟವಾಗ್ತಿದೆ. ನಮಗೆ ಗಾಬರಿ ಅಂತ ಹೇಳಿದ್ದೀನಿ, ಗಾಬರಿ ಆಗೋ ಅವಶ್ಯಕತೆ ಇಲ್ಲ ಅಂತ ಹೇಳಿದ್ರು ಅಲ್ಲಿ ಸಮಸ್ಯೆ ಇದೆ. ಏನಿದೆ ಅಂತ ಹೇಳಿದ್ರೆ, ಹೋದ ವರ್ಷ ನೂರೈವತ್ತು ದಿವಸದ ನಂತರ ಬಂದಿರೋದ್ರಿಂದ ಒಂದು ಅಂದಾಜಿನ ಲೆಕ್ಕದಲ್ಲಿ ಸಾಕಷ್ಟು ಶುಂಠಿ ನಮ್ಮದು ಬಲ್ತಿತ್ತು, ಬೆಳವಣಿಗೆ ಆಗಿತ್ತು, ಅದು ಮಾರ್ಕೆಟಬಲ್ ಲೆವೆಲ್ಗೆ ಇತ್ತು ಶುಂಠಿ. ಅದನ್ನು ಕಿತ್ತು ಕೊಟ್ಟರು ಒಂದಷ್ಟು ನಮಗೆ ಅದರಿಂದ ರಿಟರ್ನ್ಸ್ ಬರ್ತಾ ಇತ್ತು. ಈ ಬಾರಿ ಅರವತ್ತರಿಂದ ತೊಂಬತ್ತು ದಿವಸಕ್ಕೆ ಬಂದಿರೋದ್ರಿಂದ ಸಾಕಷ್ಟು ನಮಗೆ ಬೆಳವಣಿಗೆ ಆಗದೇ ಇರೋ ಕಾರಣಕ್ಕೆ ನಮಗೆ ನಷ್ಟದ ಪ್ರಮಾಣ ಹೆಚ್ಚಾಗುವಂಥ ಎಲ್ಲ ಸಂಭವಗಳಿದೆ. ಇದ್ರ ಬಗ್ಗೆ ನಾನು ಲಾಸ್ಟ್ ವಿಡಿಯೋದಾಗ ಮಾಡೋದಲ್ಲೂ ಇದೇ ಮಾತನ್ನೇ ಹೇಳಿದ್ದೆ, ಈ ವಿಡಿಯೋದಲ್ಲೂ ಅದೇ ಮಾತು ಹೇಳ್ತಾ ಇದ್ದೇನೆ. ತುಂಬ ಧೈರ್ಯಗೆಡೋದು ಅಥವಾ ತುಂಬ ಗಾಬರಿ ಆಗೋ ಅವಶ್ಯಕತೆ ಇಲ್ಲ. ಆದರೆ ಕೇರ್ಫುಲ್ಲಾಗಿ ಒಂದಿಷ್ಟು ಗಮನ ಹರಿಸಿ ನಾವು ಇದಕ್ಕೆ ಒಂದಿಷ್ಟು ಪರಿಹಾರ ಕ್ರಮಗಳನ್ನು ಮಾಡಬೇಕಾಗುತ್ತೆ ಸ್ನೇಹಿತರೆ. ಈ ಎಲ್ಲ ವಿಷಯಗಳು ತಮಗೆ ಇಷ್ಟ ಆಗ್ತಿದೆ ಅಂತ ನಾನು ಬಯಸಿದ್ದೀನಿ. ದಯವಿಟ್ಟು ನನ್ನ ವಿಡಿಯೋಗೆ ಒಂದು ಲೈಕ್ ಮಾಡಿ, ಅತಿ ಹೆಚ್ಚು ಶೇರ್ ಮಾಡಿ, ವಿಷಯ ಎಲ್ಲ ರೈತರ ತನಕ ತಲುಪಲಿ. ಮತ್ತು ಇದಕ್ಕೆ ನಿಮ್ಗೆ ಏನೇ ಅನುಮಾನಗಳು ಮತ್ತು ಸಂದೇಹಗಳಿದ್ದರೆ ಕಾಮೆಂಟ್ ಮಾಡಿ. ವೈಯಕ್ತಿಕ ಸಲಹೆ ಸೂಚನೆಗಳ ಅವಶ್ಯಕತೆ ಯಾರಿಗಾದ್ರು ಇದೆ ಅಂತನ್ಸಿದ್ರೆ ನಂಬರ್ ಸ್ಕ್ರೋಲ್ ಆಗ್ತಾ ಇರುತ್ತೆ, ವಾಟ್ಸಪ್ ಮಾಡೋದ್ರ ಮೂಲಕ, ಫೋನ್ ಕರೆ ಮಾಡೋದ್ರ ಮೂಲಕ ತಾವು ಅದರ ಮಾಹಿತಿಗಳನ್ನು ಪಡೆದುಕೊಳ್ಬೋದು ಸ್ನೇಹಿತರೆ. ಈಗ ಇದರ ಪರಿಹಾರ ಕ್ರಮಗಳ ಬಗ್ಗೆ ಮಾತಾಡೋಣ. ಪರಿಹಾರ ಕ್ರಮ ಅಂತೇಳಿ ನಾನು ಹೇಳ್ತಾ ಇದ್ದೇನೆ, ಆದರೆ ಮೊದಲೇ ಹೇಳಿದಾಗೆ ಯಾವುದೇ ರೀತಿಯ ಅಫಿಷಿಯಲಿ ಡಿಕ್ಲೇರ್ಡು ಇದು ಹೀಗೆ, ಇದು ಹೀಗಾಗಿದೆ, ಇದಕ್ಕೆ ಹೀಗೆ ಮಾಡಬೇಕು, ಹೀಗಾಗತ್ತೆ, ಆ ಥರದ್ದು ಇನ್ನೂ ಎಲ್ಲೂ ಇಲ್ಲ. ಎಲ್ಲ ಲಕ್ಷಣಗಳ ಆಧಾರಿತವಾಗಿ ಮತ್ತು ಅದಕ್ಕೆ ಏನೇನು ಸಮಸ್ಯೆ ಇದೆ ಅಂತ ನಾವು ಹಿಂದಿನ ವಿಡಿಯೋದಲ್ಲಿ, ಹೊಸ ರೋಗ ಅನ್ನೋ ವಿಡಿಯೋದಲ್ಲಿ ಏನೇನು ನಾವು ಚರ್ಚೆಗಳು ಮಾಡಿದ್ವಿ, ಅದನ್ನೇ ಮೂಲವಾಗಿ ಅದನ್ನೇ ಆಧಾರವಾಗಿಟ್ಕೊಂಡು ನಮ್ಮ ನಮ್ಮ ತ ತಿಳುವಳಿಕೆಗೆ ತಕ್ಕಷ್ಟು ಒಂದಿಷ್ಟು ಪರಿಹಾರ ಕ್ರಮಗಳನ್ನು ನಾವು ನಿಮ್ಮ ಮುಂದೆ ಇಡ್ತಾ ಇದ್ದೇವೆ.
ಇದನ್ನು ತಾವುಗಳು ಗಮನಿಸಬಹುದು. ಮತ್ತು ಇದರಲ್ಲಿ ಸಾಕಷ್ಟು ಯಶಸ್ವಿ ಕಂಡ ರೈತರಿದ್ದಾರೆ. ಹೋದ ವರ್ಷವೂ ಈ ವರ್ಷವೂ ನಮ್ಮಲ್ಲಿ ಇದೆ. ಮತ್ತು ಇನ್ನೊಂದು ನಿಮಗೆ ನಾನು ಮೊದಲೇ ಹೇಳಿದಾಗೆ ಪ್ರತಿಯೊಂದು ಸ್ಟೇಜ್ ಬೈ ಸ್ಟೇಜ್ ನಾವು ಶೆಡ್ಯೂಲ್ ಮಾಡ್ಕೊಂಡು ಮಾಡೋದ್ರಿಂದ ಸಾಕಷ್ಟು ರೋಗ ನಿರೋಧಕ ಶಕ್ತಿ ಇರೋದ್ರಿಂದ ಆ ಥರದ ಪ್ರಮೇಯಗಳಲ್ಲಿ ನಮಗೆ ಆ ಥರದ ರೈತರ ತಾಕುಗಳಲ್ಲಿ ಇದರ ಸಮಸ್ಯೆ ಅತ್ಯಲ್ಪ ಪ್ರಮಾಣದಲ್ಲಿದೆ ಅಥವಾ ಇಲ್ಲವೇ ಇಲ್ಲ ಅನ್ನೋ ಮಟ್ಟದಲ್ಲಿದೆ. ಅದನ್ನು ಸಹಿತ ನಾವು ಗಮನದಲ್ಲಿ ಇಟ್ಕೋಬೇಕಾಗತ್ತೆ ಸ್ನೇಹಿತರೆ. ಇನ್ನು ಪರಿಹಾರ ಕ್ರಮ ಸ್ನೇಹಿತರೆ, ಇದರ ಪರಿಹಾರ ಕ್ರಮಗಳ ಬಗ್ಗೆ ಒಂದಷ್ಟು ತಿಳ್ಕೊಳ್ಳೋಣ. ಇದನ್ನು ತಿಳ್ಕೊಳ್ಳೋಕೆ ಮುಂಚೆ ನಾನು ಆಗಲೇ ವಿಡಿಯೋದಲ್ಲಿ ಸಾಕಷ್ಟು ಬಾರಿ ಡಿಸ್ಕ್ಲೇಮರ್ ರೀತಿಯಲ್ಲಿ ಹೇಳಿಬಿಟ್ಟಿದ್ದೇನೆ, ಇದಕ್ಕೆ ಯಾವುದೇ ಅಧಿಕೃತವಾದ ಇದಿಲ್ಲ, ಮಾಹಿತಿಗಳಿಲ್ಲ. ಆದರೆ ನಮ್ಮ ಅನಾಲಿಸಿಸ್ ಪ್ರಕಾರ ಜೋಳಕ್ಕೆ ಏನು ಬರುತ್ತೆ, ನಾವು ಹೋದ ವರ್ಷದ ವಿಡಿಯೋದಲ್ಲಿ ಹೇಳಿದ್ದೇನೆ, ಈ ವರ್ಷದ ವಿಡಿಯೋದಲ್ಲಿ ಅದನ್ನು ರಿಪೀಟ್ ಮಾಡ್ತಾ ಇದ್ದೇನೆ. ಜೋಳಕ್ಕೆ ಏನು ಫಂಗಸ್ ಬರುತ್ತೆ, ಎಕ್ಸಾರ್ಶೀಲಮ್ ರೊಸ್ಟ್ರಕ್ಟ್ರಮ್ ಅಂತ ಹೇಳಿ ಈ ಫಂಗಸ್ಸಿಂದ ಬಂದಿರತಕ್ಕಂತಹ ಸಾಧ್ಯಾಸಾಧ್ಯತೆಗಳು ಅತಿ ಹೆಚ್ಚಿದೆ ಅನ್ನೋದು ನಮ್ಮ ತಿಳುವಳಿಕೆ ಅಥವಾ ನಮ್ಮ ಅನಿಸಿಕೆ. ಹಾಗಾಗಿ ಇದಕ್ಕೆ ಸಂಬಂಧಪಟ್ಟ ಹಾಗೆ ನಾವು ಪರಿಹಾರ ಮಾರ್ಗಗಳು ಏನು ಬರುತ್ತೆ ಅದರ ಮೇಲೆ ಕಾನ್ಸಂಟ್ರೇಟ್ ಮಾಡಿದ್ದೀವಿ. ಅದರ ಮೇಲೆ ಕಾನ್ಸಂಟ್ರೇಟ್ ಮಾಡಿ ಸ ಆರಂಭಿಕ ಹಂತದಲ್ಲಿ ಸಾಕಷ್ಟು ನಮಗೆ ಇದರಲ್ಲಿ ಯಶಸ್ಸು ಸಿಕ್ಕಿದೆ. ಕ್ಯೂರೇಟಿವಲ್ಲೂ ಒಂದಷ್ಟು ಪ್ರಮಾಣದಲ್ಲಿ ಇದಕ್ಕೆ ಯಶಸ್ವಿ ಸಿಕ್ಕಿದೆ ಸ್ನೇಹಿತರೆ. ಸೊ ಪರಿಹಾರ ಕ್ರಮಗಳಲ್ಲಿ ನಾವು ಸಹಜವಾಗಿ ಮೊದಲನೇದಾಗಿ ಬಯೋ ರಿಲೇಟೆಡೇ ತಗೋತೀವಿ ಯಾವಾಗಲೂ. ಸೊ ಇದರಲ್ಲಿ ಬಯೋ ಹಾರ್ಜೋನಿಯಮ್ಮು, ಟ್ರೈಕೋಡರ್ಮಾ, ಸುಡೋಮನಸ್ಸು ಇದನ್ನು ನಾವು ಉಪಯೋಗಿಸ್ಬೋದು. ಇದು ತುಂಬಾ ಆ ಆರಂಭಿಕ ಹಂತದಲ್ಲಿ ಬಯೋ ಹಾರ್ಜೋನಿಯಮ್ಮು, ಟ್ರೈಕೋಡರ್ಮಾ ಮತ್ತು ಸೂಡೋಮನಸ್. ಸೊ ಇದೇನು ನಾನು ನಿಮಗೆ ಮೊದಲೇ ಹೇಳ್ತಾ ಇದ್ದೆ, ಶೆಡ್ಯೂಲು ಏನಿದೆ ಆ ಪ್ರಕಾರ ನಾವು ಮಾಡ್ತೀವಿ ಅಂತ. ಆ ಶೆಡ್ಯೂಲಲ್ಲಿ ಇದೆಲ್ಲ ಇದೆ. ಇದನ್ನೆಲ್ಲ ನಾವು ಮಾಡಿದ ಪಕ್ಷದಲ್ಲಿ ನಮಗೆ ಸಾಧ್ಯಾಸಾಧ್ಯತೆಗಳು ಬಹಳಷ್ಟು ಕಡಿಮೆ ಆಗುತ್ತೆ. ಈ ಸಮಸ್ಯೆ ಉಲ್ಬಣಿಸುವುದು ಅಥವಾ ಈ ಸಮಸ್ಯೆ ಬರುವಂಥ ಸಾಧ್ಯಾಸಾಧ್ಯತೆಗಳು ಸಾಕಷ್ಟು ಕಡಿಮೆ ಆಗುತ್ತೆ. ನಾವು ಪ್ರತಿ ಅಡಿಕೆ ಅಡಿಕೆ ಇರ್ಬೋದು, ಕಾಳುಮೆಣಸು ಇರ್ಬೋದು, ಶುಂಠಿ ಇರ್ಬೋದು, ಬಾಳೆ ಇರ್ಬೋದು, ಪ್ರತಿ ಬೆಳೆಯ ಬಗ್ಗೆನೂ ನಾವು ಮಾತಾಡುವಾಗ ಒಂದೇ ಹೇಳ್ತೇವೆ, ಒಂದು ಪ್ರಿವೆಂಟಿವ್ ಮತ್ತೊಂದು ಕ್ಯೂರೇಟಿವ್ ಅಂತ ಹೇಳಿ. ನಾವು ಸಾಧ್ಯವಾದಷ್ಟು ಪ್ರಿವೆಂಟಿವ್ ಮೆಥಡಲ್ಲೇ ಅದನ್ನು ಕಾಪಾಡ್ಕೊಳ್ಳೋ ಪ್ರಯತ್ನ ಮಾಡಬೇಕು. ಕ್ಯೂರೇಟಿವ್ ಮಟ್ಟಕ್ಕೆ ಹೋದಾಗ ಮತ್ತೆ ಅಲ್ಲಿ ಕೆಮಿಕಲನ್ನು ಸಾಕಷ್ಟು ಉಪಯೋಗಿಸ್ಬೇಕಾಗತ್ತೆ, ಸಾಕಷ್ಟು ಖರ್ಚು ವೆಚ್ಚಿನ ಬಾಬತ್ತು ಹೆಚ್ಚಿಗೆ ಆಗುತ್ತೆ ಸ್ನೇಹಿತರೆ. ಸೊ ಇದಿಷ್ಟು ಆಯಿತು. ಈಗ ನಾವು ನೆಕ್ಸ್ಟು ಈಗ ಬಂದಿದೆ ಅಥವಾ ಅಲ್ಲಲ್ಲಿ ನಮಗೆ ಲಕ್ಷಣಗಳು ಕಾಣ್ತಾ ಇದೆ ಅಂದಾಗ ನಾವು ಏನೇನು ಮಾಡಬೇಕು ಅಂತ ಹೇಳಿದ್ರೆ, ನಾವು ಹೋದ ವರ್ಷನೇ ರೆಕಮೆಂಡ್ ಮಾಡಿದಾಗೆ C O C five hundred gram ಮತ್ತು ಟಿಲ್ಟನ್ನು ಒನ್ ಫಿಫ್ಟಿ ಎಮ್ ಎಲ್ ಇದನ್ನು ಉಪಯೋಗಿಸಿ ನಾವು ಇದನ್ನು ಪರಿಣಾಮಕಾರಿಯಾಗಿ ನಾವು ತಡೆಗಟ್ಟುವಂಥ ಎಲ್ಲ ಪ್ರಯತ್ನ ನಾವು ಮಾಡ್ಬೋದು ಸ್ನೇಹಿತರೆ. ಸೊ ಈಗ ಹೋದ ವರ್ಷಕ್ಕೆ ಆಯಿತು, ಮತ್ತು ಹೋದ ವರ್ಷದ ಏನು ರೆಕಮೆಂಡೇಷನ್ ಇದು ಅದು ಆಗಿದೆ. ಅದರ ನಂತರದಲ್ಲಿ ಇನ್ನೂ ಒಂದು ನಾವು ಪ್ರಯತ್ನ ಮಾಡ್ಬೋದು ಅನ್ನೋ ಅಭಿಪ್ರಾಯ ಬಂದಿದೆ. ಪರ್ಟಿಕ್ಯುಲರಾಗಿ ಈ ಫಂಗಸ್ಸಿಗೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ರಿಸರ್ಚ್ ಅನಾಲಿಸಿಸ್ ಮಾಡಿದಾಗ ನಮಗೆ ಬಂದದ್ದು, ನಮಗೆ ಪ್ರೊಫಿಕೊನಜೋಲು ಮತ್ತು ಅಜಾಕ್ಸಿಸ್ಟ್ರೋಬಿನ್ ಏನಿದೆ ಇದರ ಒಂದು ಸಮ್ಮಿಶ್ರಣದ ಏನು ನಾ ನಾಶಕ ಬರುತ್ತೆ, ಶಿಲೀಂಧ್ರ ನಾಶಕ. ಅದರಿಂದ ಸಾಕಷ್ಟು ಪರಿಣಾಮಕಾರಿಯಾಗಿ ಇದು ನಮಗೆ ರೋಗನ ತಡಿಬಹುದು ಅನ್ನೋ ಒಂದು ಆಲೋಚನೆ ಬಂದಿದೆ. ಆ ಕಾರಣಕ್ಕೆ ನಾವು ಅಡಾಮಾದ ಆಪ್ರೋಪೋ ಅನ್ನೋದೊಂದು ಫಂಗಿಸೈಡ್ ಇದೆ, ನಾವು ಅದನ್ನು ಉಪಯೋಗಿಸ್ಬೋದು. ಮತ್ತು ಇಲ್ಲಿ ಮತ್ತೆ ಡಿಸ್ಕ್ಲೈಮರ್ ಇದೆ, ಅಡಾಮಾ ಇರಲಿ, ಇನ್ಸೆಕ್ಟಿಸೈಡ್ ಇಂಡಿಯಾ ಇರಲಿ, ಅಥವಾ ನಮಗೆ ಯಾವುದೇ ರೀತಿಯ ಎಂಡೋಫಿಲ್ ಇರಲಿ, ಯಾವುದೇ ಬ್ರ್ಯಾಂಡನ್ನು ನಾವು ಎಂಡೋರೈಸ್ ಮಾಡಲ್ಲ ಅಥವಾ ಪ್ರಮೋಟ್ ಮಾಡೋ ಉದ್ದೇಶ ನಮಗಿಲ್ಲ. ಅದರಲ್ಲಿರೋ ಕಂಟೆಂಟ್ಗಳಿಂದ ಈ ರೀತಿ ಪರಿಣಾಮಗಳಾಗ್ಬೋದು, ಪರಿಹಾರಗಳಾಗ್ಬೋದು ಅನ್ನೋ ಉದ್ದೇಶದಿಂದ ನಾವು ತಿಳಿಸ್ತೀವಿ ಸ್ನೇಹಿತರೆ. ಸೊ ಇದರಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ನಮಗೆ ಅದಷ್ಟನ್ನು ನಾವು ಮಾಡೋದ್ರಿಂದ ನಮಗೆ ಒಂದು ಮಟ್ಟಕ್ಕೆ ಇದರಲ್ಲಿ ನಾವು ನಿಯಂತ್ರಣ ಮಾಡಬಹುದು ಅನ್ನೋ ಅಭಿಪ್ರಾಯ ನಮ್ಮದು. ಒಂದಷ್ಟು ಪ್ರಾಯೋಗಿಕವಾಗಿ ಮಾಡಿ ನೋಡೋದು ಅನುಕೂಲಕರವಾದ ವ್ಯವಸ್ಥೆ ಸ್ನೇಹಿತರೆ. ಇದಿಷ್ಟೇ ಅಲ್ಲದೇ ನಮಗೆ ಯು ಪಿ ಎಲ್ನ ಅವೆನ್ಸರ್ ಗ್ಲೋ ಅಥವಾ ಇಂಡೋಫಿಲ್ನ ಮೋಟಿವನ್ನು ಸಹಿತ ನಾವು ಅತ್ಯಂತ ಪ್ರಾರಂಭಿಕ ಹಂತಗಳಲ್ಲಿ ಲಕ್ಷಣಗಳು ಕಂಡು ಬಂದ ತಕ್ಷಣವೇ ನಾವು ಉಪಯೋಗಿಸೋದ್ರಿಂದನೂ ನಾವು ಇದರಲ್ಲಿ ಪರಿಹಾರವನ್ನು ಕಂಡುಕೋಬೋದು ಅನ್ನೋದು ನಮ್ಮ ಅನಿಸಿಕೆ ಸ್ನೇಹಿತರೆ. ಸೊ ಈ ಎಲ್ಲ ವಿಷಯಗಳು ತಮಗೆ ಇಷ್ಟ ಆಗಿದರೆ ದಯವಿಟ್ಟು ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಮತ್ತು ಅತಿ ಹೆಚ್ಚು ಶೇರ್ ಮಾಡಿ. ಪ್ರತಿ ವಿಡಿಯೋದಲ್ಲಿ ಇರೋ ಹಾಗೆ ಈ ವಿಡಿಯೋದಲ್ಲೂ ಇವತ್ತಿನ ಸೂಪರ್ ಮಿನಿಟ್ ಇದೆ. ಈಗ ಸೂಪರ್ ಮಿನಿಟ್ಗೆ ಹೋಗೋ ಸಮಯ ಸ್ನೇಹಿತರೆ. ಸ್ನೇಹಿತರೆ, ಇವತ್ತಿನ ಸೂಪರ್ ಮಿನಿಟ್ನಲ್ಲಿ ನಾವು ಈ ಹೊಸ ರೋಗ, ಹೆಸರಿಲ್ದಿರೋ ರೋಗ, ಇದರ ಬಗ್ಗೆ ಚರ್ಚೆ ಮಾಡೋಣ. ಇದರಲ್ಲಿ ನಾವು ವಿಶೇಷವಾಗಿ ಗಮನ ಕೊಡಬೇಕಾಗಿದ್ದು ಮಣ್ಣು ಮತ್ತು ಬಿತ್ತನೆ. ಮಣ್ಣಿನಲ್ಲಿ ಏನೇನು ಗಮನಿಸ್ಬೇಕು ನಾವು? ಈ ಕಳೆದ ಕಳೆದ ವರ್ಷದಿಂದ ಈ ಸಮಸ್ಯೆ ನಮಗೆ ಕಾಡ್ತಾ ಇದೆ, ಈ ವರ್ಷವೂ ಕಾಡಿದೆ. ನಾವು ಮುಂದಿನ ವರ್ಷ ಇದನ್ನು ನಾವು ಯಾವ ಕಾರಣಕ್ಕೂ ಆ ರೀತಿ ಆಗಿದ್ದಂಥ ಸಮಸ್ಯೆ ಇರೋಂಥ ಫ್ಲ್ಯಾಟಿನ ಫ್ಲ್ಯಾಟಲ್ಲಿ ಅಥವಾ ಅಲ್ಲಿಂದ ಹರಿದೋಗಿರೋ ನೀರು ಇರ್ತಕ್ಕಂಥ ಫ್ಲ್ಯಾಟಲ್ಲಿ ಅಥವಾ ಅದರ ಅಕ್ಕಪಕ್ಕ ಮಾಡದೇ ಇರೋದು ಸ್ವಲ್ಪ ಉತ್ತಮವಾದ ಪ್ರಯತ್ನ ಅಂತ ನಾನು ಭಾವಿಸ್ತೇನೆ ಸ್ನೇಹಿತರೆ. ಇನ್ನು ಬಿತ್ತನೆ ಬಿತ್ತನೆ ಭಾಳ ಸಿಂಪಲ್ ಇದೆ. ಇವತ್ತು ಬೆಳಗ್ಗೆ ಸಹಿತ ಒಬ್ಬರ ಹತ್ರ ಮಾತಾಡಿದ್ದೇನೆ. ಅವರು ಎರಡು ಕಡೆಯಿಂದ ಬಿತ್ತನೆ ತೊಗೊಂಡಿದ್ದಾರೆ. ಒಂದು ಕಡೆ ಈ ರೋಗದ ಲಕ್ಷಣ ಇದ್ದ ಜಾಗದ್ದೇ ಬಿತ್ತನೆ ತೊಗೊಂಡಿದ್ದಾರೆ, ಅದು ಸಂಪೂರ್ಣವಾಗಿ ನಾಶ ಆಗಿ ಹೋಗಿದೆ ಆಲ್ರೆಡಿ. ಇನ್ನೊಂದು ಕಡೆ ಈ ರೋಗದ ಯಾವುದೇ ಲಕ್ಷಣ ಇಲ್ಲದಿರೋ ಭಾಗದಿಂದ ಅವರು ಬಿತ್ತನೆಯನ್ನು ತಗೊಂಡಿದ್ರು, ಅಲ್ಲಿ ಅವರಿಗೆ ಇದರದ್ದು ಅಲ್ಪ ಪ್ರಮಾಣದಲ್ಲಿ ಶುರುವಾಗಿದೆ, ಅದು ಅವರ ನಿಯಂತ್ರಣದಲ್ಲಿದೆ. ಅದ್ರ ಜೊತೆಗೆ ನಾನು ನಿಮ್ಗೆ ಹೇಳಿದ್ದೀನಿ, ಸೈಂಟಿಫಿಕ್ ಆಗಿ ಸಿಸ್ಟಮಿಕ್ ಹೇಗೆ ಮಾಡಬೇಕು, ಶೆಡ್ಯೂಲ್ ಪ್ರಕಾರ ಮಾಡಬೇಕು. ಸೊ ಈಗ ತೊಂಬತ್ತು ದಿವಸದ ಬೆಳಗ್ಗೆ ಬಂದಿದೆ ಅಂದರೆ ನಾನು ಈ ಹಿಂದೆ ತೊಂಬತ್ತು ದಿವಸದಲ್ಲಿ ಏನೇನು ಮಾಡಬೇಕಿತ್ತು ಅದನ್ನೆಲ್ಲ ಮಾಡಿದ್ನಾ, ಅದು ಮಾಡಿದ್ರೂ ಬಂದಿದೆಯಾ, ಈ ಥರದ್ದೆಲ್ಲ ಪ್ರಶ್ನೆಗಳು ಬರುತ್ತೆ. ಅದನ್ನು ನಾವು ನಿರಂತರವಾಗಿ ಪಾಲಿಸ್ಕೊಂಡು ಹೋಗಬೇಕು. ಮತ್ತು ಬಿತ್ತನೆ ವಿಷಯಕ್ಕೆ ತುಂಬ ಕಾಂಟ್ರವರ್ಷಿಯಲ್ ಆಗ್ಬೋದು, ಆದರೂ ಒಂದು ವಿಷಯ ಹೇಳ್ತೇನೆ. ಬಿತ್ತನೆ ಅನ್ನೋದು ಯಾವತ್ತೂ ನಾವು ಸೆಕ್ಯೂರ್ ಮಾಡ್ಕೋಬೇಕು, ಅದನ್ನು ಉತ್ತಮ ಗುಣಮಟ್ಟದಾಗೆ ನಾವು ಸೆಕ್ಯೂರ್ ಮಾಡ್ಕೋಬೇಕು. ಅದಕ್ಕೆ ತುಂಬ ಬೇರೆ ಬೇರೆ ಪ್ರಮೇಯಗಳಿದೆ. ನಮಗೆ ಯಾರೂ ಇಂಥ ಬಿತ್ತನೆ ಮಾಡಿ ಅಂತಿಲ್ಲ, ಅಥವಾ ನಮಗೆ ಬೇರೆ ಬೇರೆಗಳಿಗೆ ಹೋಲಿಸ್ಕೊಂಡಾಗ ಈ ರೀತಿ ವೆರೈಟಿ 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 ಬಿತ್ತನೆಗಳಿದೆ, ಇದನ್ನು ಮಾಡಿ ಇದಾಗಲ್ಲ, ಇದನ್ನು ಮಾಡಿ ಇದಾಗತ್ತೆ ಅಂತ ಹೇಳೋದು ಪ್ರಮೇಯಕ್ಕೆ ತುಂಬ ಕಮ್ಮಿ ಇದೆ. ಸಣ್ಣ ಮಟ್ಟದಲ್ಲಿ ಪ್ರಯತ್ನಗಳು ನಡೆದಿದೆ, ಎರಡು ಮೂರು ತಳಿಗಳನ್ನು ಬಿಡುಗಡೆ ಮಾಡಿದ್ದಾರೆ, ಇಲ್ಲ ಅಂತಿಲ್ಲ. ಆದರೆ ಶುಂಠಿಯನ್ನು ನಾವು ಆಮೂಲಾಗ್ರವಾಗಿ ನಾವು ಕರ್ನಾಟಕದಲ್ಲಿ ಎಷ್ಟು ಜನ ಶುಂಠಿ ಬೆಳೆಗಾರರಿದ್ದೇವೆ, ಎಷ್ಟು ಏ ಪ್ರದೇಶದಲ್ಲಿ ನಾವು ಶುಂಠಿ ಬೆಳೀತಾ ಇದ್ದೇವೆ, ಎಷ್ಟು ಪ್ರಮಾಣದಲ್ಲಿ ಇದು ನಮಗೆ ನಮ್ಮ ರಾಜ್ಯ ಸರ್ಕಾರಕ್ಕೆ, ಕೇಂದ್ರ ಸರ್ಕಾರಕ್ಕೆ ಹಣಕಾಸಿನ ವಹಿವಾಟನ್ನು ತಂದುಕೊಡ್ತಾ ಇದೆ ಅನ್ನೋದ್ರೆ ಅದಕ್ಕೆ ಗಮನದಲ್ಲಿಟ್ಕೊಂಡು ನೋಡೋದಾದರೆ ನಮ್ಗೆ ಅಂಥ ದೊಡ್ಡ ಮಟ್ಟದ ಸಹಾಯ, ಅಂಥ ದೊಡ್ಡ ಮಟ್ಟದ ತಾಂತ್ರಿಕ ಸಲಹೆ ಅಥವಾ ಅಂಥ ದೊಡ್ಡ ಮಟ್ಟದಲ್ಲಿ ನಮಗೆ ಯಾವುದೇ ರೀತಿಯ ಸಪೋರ್ಟ್ ಸಿಗ್ತಾ ಇಲ್ಲ. ಬೆರಳೆಣಿಕೆಯಷ್ಟು ಜನ ಇದರ ಬಗ್ಗೆ ತುಂಬ ಆಸಕ್ತಿ ಇಟ್ಕೊಂಡು ತುಂಬ ಒಳ್ಳೆಯ ಉದ್ದೇಶದಿಂದ ಕೆಲಸ ಮಾಡ್ತಾ ಇದ್ದಾರೆ. ಅವರೆಲ್ಲರಿಗೂ ಸಹಿತ ನನ್ನ ವೈಯಕ್ತಿಕ ಧನ್ಯವಾದಗಳು. ಹಾಗಾಗಿ ನಾವು ಸಾಧ್ಯವಾದಷ್ಟು ಬಿತ್ತನೆಯನ್ನು ನಮ್ಮ ಕೈಲೇ ಇಟ್ಕೊಳ್ಳೋಕೆ ನೋಡೋಣ. ಬಾಕಿ ಬೆಳೆಗಳಲ್ಲಿ ನೀವು ಆಗಲೇ ನೋಡಾಗಿದೆ, ಭತ್ತ, ಜೋಳ, ತೊಗರಿ ಇದರಲ್ಲಿ ಬಿತ್ತನೆ ನಮ್ಮ ಕೈಜಾರಿ ಹೋದಾಗ ಆಗಿರೋ ಪರಿಣಾಮಗಳೇನು, ಅದರಿಂದ ಆಗ್ತಿರೋ ಸಮಸ್ಯೆಗಳೇನು ಅನ್ನೋದು ಎಲ್ಲರ ಗಮನದಲ್ಲೂ ಇದೆ. ಹಾಗಾಗಿ ದಯವಿಟ್ಟು ಬಿತ್ತನೆ ಬಗ್ಗೆ ವಿಶೇಷವಾದ ಗಮನವನ್ನು ವಹಿಸಿ ಸ್ನೇಹಿತರೆ. ಇದು ಇವತ್ತಿನ ಸೂಪರ್ ಮಿನಿಟ್ ಆಗಿತ್ತು. ಈ ಎಲ್ಲ ವಿಷಯಗಳು ತಮಗೆ ಇಷ್ಟ ಆಗಿದೆ ಅಂತ ನಾನು ಬಯಸಿದ್ದೀನಿ ಸ್ನೇಹಿತರೆ. ಇದಿಷ್ಟು ವಿಷಯಗಳು ತಮಗೆ ತಿಳಿಸ್ತಾ ಇದು ನಿಮ್ಮ ಕೃಷ್ಣ, Krishi with KrishnA ಚಾನಲ್ನಿಂದ ಸೈನಿಂಗ್ ಆಫ್. ನಮಸ್ಕಾರ ಗೆಳೆಯರೆ.